ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ಆಲ್ರೆಡಿ ತಮ್ನೇಲಲ್ಲೇ ನೋಡಿದ್ರಲ್ವ ಪ್ಲಸ್ ಮಾರ್ಕ್ ಅನ್ನೋದು. ಈ ಪ್ಲಸ್ ಮಾರ್ಕ್ ಏನು ಅಂದರೆ, ಸ್ಲೀವ್ಸ್ ಜಾಯಿಂಟ್ ಮಾಡಿಬಿಟ್ಟು ನಾವು ಸೈಡ್ ಫಿಟ್ಟಿಂಗ್ ಮಾಡಿದಾಗ ಚೆಸ್ಟ್ ಜಾಗದಲ್ಲಿ ನಮಗೆ ಪ್ಲಸ್ ಶೇಪ್ ಬರಬೇಕು. ಆ ರೀತಿ ಬಂದ್ರೇ ಸ್ಲೀವ್ಸು ನಾವು ಎಷ್ಟು ಪರ್ಫೆಕ್ಟಾಗಿ ಕಟ್ ಮಾಡಿರ್ತೀವೋ ಅಷ್ಟೇ ಪರ್ಫೆಕ್ಟಾಗಿರುತ್ತೆ, ಮತ್ತು ಹಾರ್ಮೋಲ್ ಶೇಪು ಪರ್ಫೆಕ್ಟಾಗಿ ಕೂತಿರುತ್ತೆ. ನಾವೇನಾದರೂ ಸ್ಲೀವ್ಸ್ ಕಟಿಂಗ್ ಮಾಡಿ ಮತ್ತು ಸ್ಟಿಚಿಂಗ್ ಮಾಡಿದಾಗ ಏನಾದರೂ ಮಿಸ್ಟೇಕ್ಸ್ ಮಾಡಿದರೆ ಆ ಪ್ಲಸ್ ಪಾಯಿಂಟ್ ಅನ್ನೋದು ಬರೋದಿಲ್ಲ. ಆ ರೀತಿ ಬಂದಿಲ್ಲ ಅಂದರೆ ಸ್ಲೀವ್ಸ್ ಅಟ್ಯಾಚ್ ಮಾಡಿದಾಗ ಹೆಚ್ಚು ಕಡಿಮೆ ಆಗಿರುತ್ತೆ, ಆಗ ಹಾರ್ಮೋಲ್ ಶೇಪು ಹೆಚ್ಚು ಕಡಿಮೆ ಆಗುತ್ತೆ, ಅದರಿಂದ ರಿಂಕಲ್ಸು ಬರುತ್ತೆ, ಮತ್ತು ಸೈಡ್ ಫಿಟ್ಟಿಂಗಲ್ಲೂ ರಿಂಕಲ್ಸ್ ಬರುತ್ತೆ. ಈ ಪ್ಲಸ್ ಮಾರ್ಕ್ ಬರೋದ್ರಿಂದ ನಾವು ಮೆಜರ್ಮೆಂಟ್ಸ್ನ ಎಷ್ಟು ಪರ್ಫೆಕ್ಟಾಗಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿರ್ತೀವೋ ಸ್ಟಿಚಿಂಗ್ ಮಾಡಿದಾಗೂ ಅಷ್ಟೇ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದರೆ ನಾವು ಇಟ್ಟಿರುವಂಥ ಮೆಜರ್ಮೆಂಟ್ಸ್ ಏನಿರುತ್ತೋ ಅದ್ರ ಪ್ರಕಾರನೇ ಬ್ಲೌಸು ರೆಡಿ ಆಗುತ್ತೆ. ಹಾಗಾಗಿ ಈ ಪ್ಲಸ್ ಮಾರ್ಕ್ ಬರೋದು ತುಂಬಾ ಇಂಪಾರ್ಟೆಂಟ್. ಇದನ್ನು ಸಾಕಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ, ಹಾಗೆ ಸ್ಟಿಚಿಂಗ್ ಮಾಡಿ ಕೊಡ್ತಾರೆ. ಆ ರೀತಿ ಕೊಡಬಾರ್ದು. ಸಿಂಪಲ್ ಟೆಕ್ನಿಕ್ ಇದೆ, ನಿಮಗೆ ಇದರಲ್ಲಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಏನೂ ಇರೋದಿಲ್ಲ. ಸಿಂಪಲ್ ಟೆಕ್ನಿಕ್. ನೀವು ಪ್ರತಿ ಬ್ಲೌಸು ಸ್ಟಿಚಿಂಗ್ ಮಾಡುವಾಗ ಈ ರೀತಿ ಮಾಡಿ. ಈ ವಿಡಿಯೋದಲ್ಲಿ ನಾನೀಗ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಅದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಲ್ವ, ಇದೇ ರೀತಿ ಫಾಲೋ ಮಾಡಿ ಪ್ರತಿಯೊಂದು ಬ್ಲೌಸನ್ನು ಅದೇ ರೀತಿ ಸ್ಟಿಚ್ ಮಾಡಿ, ನಿಮಗೆ ಪ್ಲಸ್ ಮಾರ್ಕ್ ಬರುತ್ತೆ. ಪರ್ಫೆಕ್ಟಾಗಿ ನೀವು ಎಷ್ಟಾದರೆ ಮೆಜರ್ಮೆಂಟ್ಸ್ನ ಇಟ್ಟಿರ್ತೀರೋ ಅದ್ರ ಪ್ರಕಾರ ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ. ಓಕೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಫಸ್ಟು ನಾವು ಸ್ಲೀವ್ಸ್ನ ಕಟಿಂಗ್ ಮಾಡುವಾಗ ಪ್ರಾಪರಾಗಿ ಮೆಜರ್ಮೆಂಟ್ಸ್ನ ತೊಗೊಳ್ತೀವಿ. ಮೆಜರ್ಮೆಂಟ್ಸ್ನ ತೊಗೊಂಡು ಅದ್ರ ಪ್ರಕಾರ sleeve length, sleeve loose, armhole rounding, armhole downing ಇವೆಲ್ಲವೂ ನಾವು ಪಿನ್ ಟು ಪಿನ್ ಮಾರ್ಕ್ ಮಾಡಿ ಕಟ್ ಮಾಡ್ತೀವಿ, ನಮಗೆ ಆಲ್ಟ್ರೇಷನ್ ಬರಬಾರ್ದು ಅಂತ. ಬಟ್ ಸ್ಟಿಚಿಂಗ್ ಮಾಡುವಾಗ ಏನಾಗುತ್ತೆ ಅಂದರೆ, ನಾವು ಸ್ಲೀವ್ಸ್ನ ಈ ಲೈನಿಂಗು ಮೇನ್ ಫ್ಯಾಬ್ರಿಕ್ಕಿಗೆ ಸ್ಟಿಚ್ ಮಾಡ್ಕೊಳ್ತೀವಿ. ಓಕೆನಾ? ಸ್ಟಿಚ್ ಮಾಡ್ಕೊಂಡ ನಂತರ ನಾವು ಪ್ರತಿ ಸಾರಿ ಸ್ಲೀವ್ಸ್ನ ರೆಡಿ ಮಾಡಿದಾಗ, ಅಂದರೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ನಾವು ರೆಡಿ ಮಾಡ್ಕೊಂಡ ನಂತರ ಈ ಕಡೆ ಸೈಡು ಪಕ್ಕ ಮಾಡಿ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಎರಡು ಅಟ್ಯಾಚ್ ಮಾಡಿಕೊಂಡು ರೆಡಿ ಮಾಡಿಕೊಂಡ ನಂತರ ಕಂಪಲ್ಸರಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಒಂದು ಸಾರಿ ಚೆಕ್ ಮಾಡ್ಕೊಳ್ಬೇಕು. ಪ್ರತಿ ಬ್ಲೌಸು ಪ್ರತಿ ಬ್ಲೌಸ್ ಸ್ಟಿಚಿಂಗ್ನಲ್ಲೂ ಸ್ಲೀವ್ಸು ಮತ್ತು ಸ್ಲೀವ್ಸಲ್ಲಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ರೆಡಿ ಮಾಡಿಕೊಂಡ ನಂತರ ಒಂದು ಸಾರಿ ಸ್ಲೀವ್ಸ್ನ ಈ ರೀತಿ ಫೋಲ್ಡಿಂಗ್ ಮಾಡಿ ಕಂಪಲ್ಸರಿ ಚೆಕ್ ಮಾಡಬೇಕು. ಎರಡೂ ಸ್ಲೀವ್ಸು, ಓಕೆನಾ? ಒಂದೇ ಸ್ಲೀವ್ ಅಲ್ಲ, ಎರಡೂ ಸ್ಲೀವ್ಸ್ನ ಚೆಕ್ ಮಾಡ್ಕೊಳ್ಬೇಕು. ಫಸ್ಟು ಸೆಂಟ್ರ್ ನಾಚು ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ವೋ ಅಂತ ನೋಡ್ಕೊಳ್ಬೇಕು. ಹಾಗೆ ಸೆಂಟ್ರ್ ನಾಚು ಮತ್ತು ಈ ಚೆಸ್ಟು ಹಾರ್ಮೋಲ್ ನಾಚು ಈ ಎರಡು ಕರೆಕ್ಟಾಗಿ ಇದೆಯಾ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಬೇಕು. ಕೆಲವು ಟೈಮ್ ಏನಾಗುತ್ತೆ ಅಂದರೆ ಈ ರೀತಿ ಸೆಂಟ್ರ್ ನಾಚು ಸ್ವಲ್ಪ ಮುಂದೆ ಬಂದಿರುತ್ತೆ ಮತ್ತು ಈ ಎರಡು ನಾಚು ಈ ರೀತಿ ಹೆಚ್ಚು ಕಡಿಮೆ ಆಗಿರುತ್ತೆ. ಆ ರೀತಿ ಆಗಿರಬಾರ್ದು, ಅದನ್ನು ಒಂದು ನೋಡ್ಕೊಳ್ಬೇಕು. ಇಲ್ಲಿ ಈ ಎರಡನ್ನೂ ಸಮಾನವಾಗಿ ಜೋಡಿಸ್ಕೊಳ್ಬೇಕು. ಈ ರೀತಿ ಜೋಡಿಸ್ಕೊಂಡು ಸೆಂಟ್ರ್ ನಾಚು ನೋಡಿಕೊಂಡು ಈ ಎರಡು ನಾಚನ್ನು ನೋಡ್ಕೊಳ್ಬೇಕು, ಕರೆಕ್ಟಾಗಿ ಇದೆಯೋ ಇಲ್ವೋ ಅಂತ. ನೋಡಿಕೊಂಡ ನಂತರ ಈ ಎರಡು ವಿಡ್ತು, ಓಕೆನಾ, ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೂ ಈ ವಿಡ್ತು ಕರೆಕ್ಟಾಗಿರಬೇಕು. ಈಗ ನಿಮಗಿದು ಹೆಚ್ಚು ಕಡಿಮೆ ಕಾಣಿಸ್ತಾ ಇದೆ, ಓಕೆ. ಈ ರೀತಿ ಹೆಚ್ಚು ಕಡಿಮೆ ಇರಬಾರ್ದು. ಈ ರೀತಿ ಹೆಚ್ಚು ಕಡಿಮೆ ಏನಕ್ಕಾಗುತ್ತೆ ಅಂದರೆ, ನಾವು ಸ್ಲೀವ್ಸ್ ಈ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ಕೊಂಡಾಗ ಈ ಹಾರ್ಮೋಲ್ ಶೇಪ್ನ ಕಟ್ ಮಾಡ್ತೀವಲ್ವ, ಕೆಲವು ಟೈಮ್ ಏನಾಗುತ್ತೆ ಅಂದರೆ ಲೈನಿಂಗು ಕಟ್ ಮಾಡಿಬಿಡ್ತೀವಿ. ಕೆಲವು ಟೈಮು ಲೈನಿಂಗ್ನ ಕಟ್ ಮಾಡಿದಾಗ ಈ ರೀತಿ ಹೆಚ್ಚು ಕಡಿಮೆ ಆಗಿರುತ್ತೆ. ಅದನ್ನು ನಾವು ಈ ರೀತಿ ರೆಡಿ ಮಾಡ್ಕೊಂಡ ನಂತರ ರೆಡಿ ಮಾಡ್ಕೊಂಡ ನಂತರ ಒಂದು ಸಾರಿ ಚೆಕ್ ಮಾಡಿಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ ಹೆಚ್ಚು ಕಡಿಮೆ ಇದೆಯಾ ಇಲ್ಲ ಪರ್ಫೆಕ್ಟಾಗಿ ಇದೆಯಾ ಅಂತ. ಮತ್ತು ಸ್ಲೀವ್ ಶೇಪು ಅಷ್ಟೇ, ಲೈನಿಂಗಲ್ಲಿ ನಾವು ಫಸ್ಟು ನೀಟಾಗಿ ಕಟ್ ಮಾಡಿರ್ತೀವಿ ಕಟಿಂಗ್ ಮಾಡಬೇಕಾದ್ರೆ. ಸ್ಟಿಚಿಂಗ್ ಮಾಡುವಾಗ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ಕೊಂಡಾಗಲೂ ಹೆಚ್ಚು ಕಡಿಮೆ ಆಗುತ್ತೆ. ಪ್ರತಿ ಸಾರಿ ಆಗುತ್ತೆ ಅಂತಲ್ಲ, ಬಟ್ ನಾವು ಚೆಕ್ ಮಾಡ್ಕೊಳ್ಬೇಕು. ಕೆಲವು ಟೈಮ್ ಆಗುತ್ತೆ, ಕ್ಲಾತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವು ಕ್ಲಾತ್ಗೆ ನಾವೇನಂದರೆ ಎಷ್ಟೇ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಿದರೂ ಕೆಲವು ಟೈಮು ಸಿಂಕ್ ಆಗಿರುತ್ತೆ, ಸ್ಟಿಚಿಂಗ್ ಸರಿಯಾಗಿ ಬರದೆ ಸಿಂಕ್ ಆಗಿರುತ್ತೆ. ಇಲ್ಲಾಂದರೆ ನಾವೇ ಲೈನಿಂಗ್ನ ಸ್ಪೀಡು ಅರ್ಜೆಂಟಲ್ಲಿ ಕಟ್ ಮಾಡಿರ್ತೀವಿ, ಶೇಪು ಹಾಳಾಗೋಗಿರುತ್ತೆ. ಹಾಗಾಗಿ ಫಸ್ಟು ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ಸ್ಲೀವ್ಸ್ನಲ್ಲಿ ಲೈನಿಂಗು ಮೇನ್ ಫ್ಯಾಬ್ರಿಕ್ಕು ಪಕ್ಕ ಮಾಡ್ಕೊಂಡ ನಂತರ ಒಂದು ಸಾರಿ ಸೆಂಟ್ರ್ ನಾಚು ಈ ಎರಡು ನಾಚು ಜೋಡಿಸ್ಕೊಂಡು ನೋಡಬೇಕು. ನೋಡಿದ ನಂತರ ಫ್ರಂಟ್ ಮತ್ತು ಬ್ಯಾಕ್ ಶೇಪು ಪರ್ಫೆಕ್ಟಾಗಿ ಇದೆಯೋ ಇಲ್ಲ ಹೆಚ್ಚು ಕಡಿಮೆ ಆಗಿದೆಯೋ ಅಂತ ನೋಡ್ಕೊಳ್ಬೇಕು. ಈ ವಿಡ್ತು ಈ ರೀತಿ ಆಗಿರಬಾರ್ದು, ಅಂದರೆ ಎರಡು ಸಮಾನವಾಗಿರಬೇಕು. ಈ ರೀತಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಇದನ್ನು ನೀವು ಮತ್ತೆ ರೀಕಟಿಂಗ್ ಮಾಡ್ಕೊಳ್ಬೇಕು. ಈ ರೀತಿ ರೀಕಟಿಂಗ್ ಮಾಡಿಕೊಂಡು ಇದರಲ್ಲಿ ಫ್ರಂಟು ಮತ್ತು ಬ್ಯಾಕು ಹಾರ್ಮೋಲ್ ಶೇಪ್ನ ಮತ್ತೆ ಒಂದು ಸಾರಿ ಕಟ್ ಮಾಡ್ಕೊಳ್ಬೇಕು. ನಾವು ಲೈನಿಂಗ್ನ ಕಟಿಂಗ್ ಮಾಡುವಾಗ ಲೈನಿಂಗಲ್ಲಿ ತುಂಬ ಪರ್ಫೆಕ್ಟಾಗಿ ಕಟ್ ಮಾಡಿರ್ತೀವಿ, ಮತ್ತೆ ಯಾಕೆ ಈ ರೀತಿ ಆಗುತ್ತೆ ಅಂದರೆ ನಿಮಗೆ ಫಸ್ಟೇ ತಿಳಿಸಿದ್ನಲ್ವ, ಸ್ಟಿಚಿಂಗ್ ಮಾಡುವಾಗ ಹೆಚ್ಚು ಕಡಿಮೆ ಆಗೇ ಆಗುತ್ತೆ, ಅದು ಸಾಮಾನ್ಯ, ಸರ್ವೇ ಸಾಮಾನ್ಯ. ನಾವು ಈ ರೀತಿ ಒಂದು ಸಾರಿ ಚೆಕ್ ಮಾಡ್ಕೊಳ್ಳೋದ್ರಿಂದ ನಮಗದು ಪರ್ಫೆಕ್ಟಾಗಿರುತ್ತೆ. ಫ್ರಂಟ್ ಮತ್ತು ಬ್ಯಾಕ್ ಶೇಪು ನಿಮಗೇನಾದರೂ ಸ್ವಲ್ಪ ಕಡಿಮೆ ಅನಿಸ್ತು, ಫ್ರಂಟ್ ಶೇಪು ಕಟ್ ಮಾಡಿರೋದು ಸ್ಟಿಚಿಂಗಲ್ಲಿ ಹೋಯ್ತು ಅಂದರೆ ಇನ್ನೊಂದು ಸಾರಿ ಫ್ರಂಟ್ ಶೇಪ್ನ ಒಂದು ಸ್ವಲ್ಪ ಜಾಸ್ತಿ ಈ ರೀತಿ ಶೇಪ್ ನೋಡಿಕೊಂಡು ಕಟ್ ಮಾಡೋದು ಬೆಟರ್. ನಿಮ್ಗೆ ಆಗೇನಾಗುತ್ತೆ ಅಂದರೆ ಪರ್ಫೆಕ್ಟ್ ಇರುತ್ತೆ. ಈಗ ಕಾಣಿಸ್ತಾ ಇದೆಯಲ್ವ, ಫಸ್ಟು ನೀವು ನೋಡಿದಾಗ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ಫಸ್ಟು ನಾವು ಕರೆಕ್ಷನ್ಸು ಮಾಡ್ಕೊಳ್ಬೇಕು ಸ್ಲೀವ್ಸ್ನಲ್ಲಿ. ಇದು ಪ್ರತಿಯೊಂದು blouse stitching ಮಾಡಬೇಕಾದ್ರೆ ಈ ರೀತಿ ಸ್ಲೀವ್ಸ್ನ ನೀವು ಕಂಪಲ್ಸರಿ ಚೆಕ್ ಮಾಡ್ಕೊಳ್ಳೇಬೇಕು. ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ನೀವು ಕರೆಕ್ಷನ್ನು ಮಾಡ್ಕೊಳ್ಬೇಕು. ಇಲ್ಲೇ ನೀವು ಫಸ್ಟು ಸ್ಟೆಪ್ ಇದು. ಇಲ್ಲಿ ನೀವೇನಾದರೂ ಮಿಸ್ಟೇಕ್ ಮಾಡಿದಿರ ಅಂದರೆ, ಇದನ್ನು ಹಾಗೆ ಸ್ಟಿಚ್ ಮಾಡಿದಿರ ಅಂದರೆ ಪ್ಲಸ್ ಮಾರ್ಕ್ ಅಂತೂ ಬರೋದಿಲ್ಲ, ಓಕೆನಾ.
ಇಲ್ಲಿ ಹೆಚ್ಚು ಕಡಿಮೆ ಇದ್ದಾಗ ಹಾಗೆ ಸ್ಟಿಚ್ ಮಾಡಿದರೆ ಪ್ಲಸ್ ಮಾರ್ಕ್ ಬರೋದಿಲ್ಲ, ಹೆಚ್ಚು ಕಡಿಮೆ ಆಗುತ್ತೆ. ಫ್ರಂಟ್ ಶೇಪು ಮತ್ತು ಬ್ಯಾಕ್ ಶೇಪು ಸ್ಲೀವ್ಸ್ದು ಹೆಚ್ಚು ಕಡಿಮೆ ಆಗಿರುತ್ತೆ, ನಿಮಗೆ ಗೊತ್ತೇ ಇದೆ ಅದು. ಹಾಗಾಗಿ ಸ್ಲೀವ್ಸ್ನಲ್ಲಿ ಫಸ್ಟು ಈ ಕರೆಕ್ಷನ್ ಮಾಡ್ಕೊಂಡ ನಂತರ ಸ್ಲೀವ್ ಅಟ್ಯಾಚ್ ಮಾಡುವಾಗ ಎರಡನೇ ಪಾಯಿಂಟ್ ಇದು. ಸ್ಲೀವ್ಸು ಫಸ್ಟು ಪಕ್ಕ ಮಾಡ್ಕೊಳ್ಬೇಕು, ರೆಡಿ ಚೆಕ್ ಮಾಡ್ಕೊಳ್ಬೇಕು. ಇದು first point. Second point, sleeve attach ಮಾಡುವಾಗ ಏನು ಮಾಡ್ತೀರಂದರೆ ಇದು ಸ್ಲೀವ್ಸ್ನ ಕೆಳಗಡೆ ಹಾಕ್ಕೊಂಡು ಬಾಡಿ ಪೀಸ್ನ ಮೇಲೆ ಇಟ್ಟು ಸ್ಲೀವ್ ಅಟ್ಯಾಚ್ ಮಾಡಿ. ಇದರಿಂದ ಹೊಸ್ದಾಗಿ ಸ್ಟಿಚಿಂಗ್ ಮಾಡೋರಿಗೆ ಇದು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡ್ತೀರ. ಸ್ಲೀವ್ಸು ನಾಚ್ ಟು ನಾಚು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಈ ರೀತಿ ಸ್ಲೀವ್ಸ್ನ ಫಸ್ಟ್ ಕೆಳಗಡೆ ಇಟ್ಟು ನಾಚ್ ಟು ನಾಚ್ ಕರೆಕ್ಟಾಗಿ ಜೋಡಿಸ್ಕೊಳ್ಬೇಕು ಫಸ್ಟು ನೀಟಾಗಿ. ಜೋಡಿಸ್ಕೊಂಡ ನಂತರ ಈ ರೀತಿ ಒಂದು ಸ್ವಲ್ಪ ಸ್ಟಿಚ್ ಮಾಡಿ ಸ್ಟಾಪ್ ಮಾಡಿ, ಓಕೆನಾ. ಈಗ ಈ ಎರಡು ಬಾಡಿ ಪೀಸು ಮತ್ತು ಸ್ಲೀವ್ಸ್ ಈ ಎರಡು ನಾಚ್ ಟು ನಾಚ್ ಕರೆಕ್ಟಾಗಿ ಬರುತ್ತಾ ಇಲ್ವೋ ಅಂತ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಈ ರೀತಿ ಇಟ್ಟು ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಏನಾದರೂ ನಿಮಗೆ ಸ್ವಲ್ಪ ಬಾಡಿ ಪೀಸ್ ಏನಾದರೂ ಕಡಿಮೆ ಬಂತು ಅಂದರೆ ಲೈಟಾಗಿ ಬಾಡಿ ಪೀಸ್ನ ಈ ರೀತಿ ಎಳೆದು ಸ್ಟಿಚ್ ಮಾಡಿ. ಸಾಮಾನ್ಯವಾಗಿ ಸ್ಲೀವ್ಸ್ ಕಡಿಮೆ ಬರೋದಿಲ್ಲ, ಬಾಡಿ ಪೀಸೇ ಕಡಿಮೆ ಬರೋದು. ಲೈಟಾಗಿ ಎಳೆದು ಬಾಡಿ ಪೀಸ್ನ ಸ್ಟಿಚ್ ಮಾಡಬೇಕು. ಒಂದು ವೇಳೆ ಸ್ಲೀವ್ಸ್ ಏನಾದರೂ ಸ್ವಲ್ಪ ಕಡಿಮೆ ಬಂತು ಅಂದರೂ ಸ್ಲೀವ್ಸ್ನ ಕೆಳಗಡೆಯಿಂದ ಈ ರೀತಿ ಲೈಟಾಗಿ ಸ್ವಲ್ಪ ಎಳೆದು ಸ್ಟಿಚ್ ಮಾಡಿ. ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕಾಗುತ್ತೆ. ನಾವು ಎಷ್ಟೇ ಪರ್ಫೆಕ್ಟಾಗಿ ಕಟ್ ಮಾಡಿದ್ರೂ ಸ್ಟಿಚಿಂಗ್ ಮಾಡುವಾಗ ನಾವು ಏನಾದರೂ ದಾರ ಟೈಟಾಗಿ ಬಂದ್ರೂ ಸಿಂಕ್ ಆಗಿರುತ್ತೆ. ಕೆಲವು ಕ್ಲಾತಲ್ಲಿ ನಾವು ಶೇಪ್ನ ಕಟ್ ಮಾಡಬೇಕಾದ್ರೆ ಹೆಚ್ಚು ಕಡಿಮೆ ಕಟ್ ಮಾಡ್ತೀವಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ ನಂತರ. ಈ ರೀತಿ ಯಾವುದೋ ಒಂದು ಮಿಸ್ಟೇಕ್ ಮಾಡಿರ್ತೀವಿ, ಬಟ್ ನಮ್ಗೆ ಅದು ಗೊತ್ತಾಗೋದಿಲ್ಲ. ಈ ರೀತಿ ಸ್ಲೀವ್ ಅಟ್ಯಾಚ್ ಮಾಡುವಾಗ ಮತ್ತು ಸೈಡ್ ಫಿಟ್ಟಿಂಗ್ ಮಾಡುವಾಗಲೇ ಅದು ನಮಗೆ ಕಾಣಿಸೋದು, ಓಕೆನಾ. ಹಾಗಾಗಿ ಚೆಕ್ ಮಾಡ್ಕೊಳ್ಬೇಕು. ಚೆಕ್ ಮಾಡ್ಕೊಂಡ ನಂತರ ಸ್ಲೀವ್ ಅಟ್ಯಾಚ್ ಮಾಡುವಾಗ ಸ್ಲೀವ್ಸ್ ನಾಚ್ ಏನಿದೆಯೋ ಸ್ಲೀವ್ಸ್ ನಾಚ್ ಟು ನಾಚ್ ಕರೆಕ್ಟಾಗಿ ಈ ರೀತಿ ನೋಡಿಕೊಂಡು ಸ್ಲೀವ್ ಅಟ್ಯಾಚ್ ಮಾಡಬೇಕು. ಸ್ಲೀವ್ಸ್ ಪೀಸ್ನ ಕೆಳಗಡೆ ಹಾಕ್ಕೊಂಡು ಬಾಡಿ ಪೀಸ್ನ ಈ ರೀತಿ ಮೇಲ್ಗಡೆ ಇಟ್ಕೊಂಡು ಸ್ಟಿಚ್ ಮಾಡಿ. ಮತ್ತು ಸ್ವಲ್ಪ ಸ್ವಲ್ಪ ಸ್ಟಿಚ್ ಮಾಡಿದಾಗ ಸ್ವಲ್ಪ ಸ್ವಲ್ಪನೇ ನಾಚ್ ಟು ನಾಚ್ ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಬೇಕು. ಚೆಕ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕಂದ್ರೆ ಸ್ವಲ್ಪ ಎಳೆದು ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕು. ಎಳೆದು ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕು ಅಂದರೆ ಮತ್ತೆ ತೀರಾ ಎಳಿಬಾರ್ದು, ಸ್ವಲ್ಪ ಸ್ವಲ್ಪನೇ. ಇದು ಡಬಲ್ ಸ್ಟಿಚ್ ಮಾಡ್ಕೊಳ್ಬೇಕು. ಯಾವುದೇ ಸ್ಲೀವ್ನ ನೀವು ಅಟ್ಯಾಚ್ ಮಾಡಬೇಕಾದ್ರೂ ಡಬಲ್ ಸ್ಟಿಚ್ಚನ್ನ ಹಾಕ್ಕೊಳ್ಬೇಕು. ಡಬಲ್ ಸ್ಟಿಚ್ಚನ್ನ ಹಾಕ್ಕೊಂಡ ನಂತರ ಇದಕ್ಕೆ ಕಂಪಲ್ಸರಿ ಓವರ್ಲಾಕ್ನ ಮಾಡ್ಕೊಳ್ಬೇಕು. ನಾನು ನಿಮಗೆ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇರೋದ್ರಿಂದ ಓವರ್ಲಾಕ್ ಏನು ತೋರಿಸ್ತಾ ಇಲ್ಲ.
ಓಕೆನಾ? ಈ ರೀತಿ ಡಬಲ್ ಸ್ಟಿಚ್ನ ಮಾಡ್ಕೊಳ್ಬೇಕು. ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಈ ರೀತಿ ಸ್ಲೀವ್ಸ್ ಪೀಸ್ನ ಕೆಳಗಡೆ ಇಟ್ಟು ಬಾಡಿ ಪೀಸ್ ಮೇಲ್ಗಡೆಯಿಂದ ಅಟ್ಯಾಚ್ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಅಟ್ಯಾಚ್ ಮಾಡೋದಕ್ಕೆ ಆಗುತ್ತೆ. ನೆಕ್ಸ್ಟು ಸೊಂಟದ ಅಳತೆ ಎಲ್ಲ ಮಾರ್ಕ್ ಮಾಡಿಕೊಂಡು ಸ್ಲೀವ್ಸ್ ಲೂಸ್ನ ನೋಡ್ಕೊಳ್ಬೇಕು. ಸ್ಲೀವ್ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡುವಾಗ ಅಷ್ಟೇ ಕರೆಕ್ಟಾಗಿ ಫಸ್ಟು ಸ್ಲೀವ್ ಲೂಸ್ ಎಷ್ಟು ಇಂಚಿದೆ ಅಂತ ಟೇಪಿಂದ ಅಳತೆ ಮಾಡ್ಕೊಳ್ಳಿ. ರಫ್ ಮಾಡಿ ಈ ರೀತಿ ಸ್ಟಾಪ್ ಮಾಡಿ. ಸ್ಟಾಪ್ ಮಾಡಿದ ನಂತರ ನೆಕ್ಸ್ಟ್ ಏನು ಮಾಡ್ತೀರಂದರೆ ಈ ಕಚ್ಚ ಅನ್ನೋದು ಸ್ಲೀವ್ ಸೈಡ್ ಇರಬೇಕು. ಓಕೆನಾ? ಸ್ಲೀವ್ ಸೈಡು ಮೇಲ್ಗಡೆ ಸೈಡ್ ಸ್ಲೀವ್ ಸೈಡ್ ಇರಬೇಕು. ಈ ನಾಚಿರುತ್ತೆ ನೋಡಿ, ಈ ನಾಚು ಕರೆಕ್ಟಾಗಿ ಎಲ್ಲಿ ಬರುತ್ತೆ, ಓಕೆನಾ, ಅಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದು ಚೆಸ್ಟ್ ನಾಚು. ಹಾಗೆ ಮೇಲ್ಗಡೆ ಸೈಡ್ ನಾಚಿದೆ ನೋಡಿ, ಓಕೆನಾ, ಈ ಮೇಲ್ಗಡೆ ಸೈಡ್ ನಾಚು, ಈ ಎರಡನ್ನು ಕರೆಕ್ಟಾಗಿ ಈ ರೀತಿ ಜೋಡಿಸ್ಕೊಳ್ಬೇಕು ಜೋಡಿಸ್ಕೊಳ್ಬೇಕು ಅದೇ ಟೈಮಲ್ಲಿ ಈ ಎರಡು ಸ್ಲೀವ್ ಅಟ್ಯಾಚ್ ಮಾಡಿರುವಂಥ ಸ್ಟಿಚ್ ಮಾರ್ಜಿನ್ನು ಎರಡು ಸಮಾನವಾಗಿ ಜೋಡಿಸ್ಕೊಳ್ಬೇಕು. ಇಲ್ಲೂ ಅಷ್ಟೇ ಕೆಲವು ಟೈಮು ನಾವು ಈ ಸ್ಲೀವ್ಸ್ನ ರೆಡಿ ಮಾಡಿಕೊಂಡು ಸ್ಟಿಚ್ ಮಾಡಿದ್ರೂ ನಾವು ಒಂದು ಯಾವುದಾದ್ರೂ ಈ ರೀತಿ ಟೈಟ್ ಎಳ್ಕೊಂಡು ಸ್ಟಿಚ್ ಮಾಡಿದ್ರೆ, ಓಕೆನಾ, ಟೈಟ್ ಎಳ್ಕೊಂಡು ಸ್ಟಿಚ್ ಮಾಡಿದರೆ ಈ ರೀತಿ ಹೆಚ್ಚು ಕಡಿಮೆ ಆಗುತ್ತೆ. ಕಾಣಿಸ್ತಾ ಇದೆ ಅಲ್ವಾ? ಈ ಎರಡನ್ನೂ ಕರೆಕ್ಟಾಗಿ ಜೋಡಿಸ್ಕೊಳ್ಬೇಕು. ಫಸ್ಟು ನಾಚ್ ಟು ನಾಚ್ ಜೋಡಿಸ್ಕೊಂಡು ಈ ಸ್ಟಿಚ್ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡಿರೋ ಮೇಲ್ಗಡೆ ಸೈಡು ಮತ್ತು ಕೆಳಗಡೆ ಸೈಡು ಈ ಸ್ಟಿಚ್ ಅಟ್ಯಾಚ್ ಮಾಡಿರೋದಿರುತ್ತಲ್ಲ ಸ್ಲೀವ್ಸು, ಆ ಎರಡನ್ನು ಸಮಾನವಾಗಿ ಜೋಡಿಸ್ಕೊಂಡು ಈ ಬೆರಳಿಂದ ಟೈಟಾಗಿ ಇಟ್ಕೊಳ್ಬೇಕು. ಇಟ್ಕೊಂಡು ಲೂಸ್ ಬಿಡಬಾರ್ದು. ಎರಡೂ ಪೀಸ್ನ ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ ಇಲ್ಲಿವರೆಗೂ ಸ್ಟಿಚ್ ಮಾಡಿ ಇಲ್ಲಿ ಒಂದು ರಫ್ ಮಾಡಿ ಇದನ್ನು ಬೇಕಾದರೆ ರಿಮೂವ್ ಮಾಡಿ ಸ್ಟಿಚ್ನ. ನೆಕ್ಸ್ಟು ಇಲ್ಲಿ ಸೊಂಟದ ಅಳತೆಗೆ ನೀವು ಏನು ಮಾರ್ಕ್ ಮಾಡ್ಕೊಂಡಿರ್ತೀರೋ ಈ ಸೊಂಟದ ಅಳತೆ ಮಾರ್ಕ್ ಪ್ರಕಾರ ಈ ರೀತಿ ಕೆಳಗಡೆ ಸೈಡಿಂದ ಸ್ಟ್ರೈಟಾಗಿ ಈ ಚೆಸ್ಟ್ ನಾಚುವರೆಗೂ ಈ ರೀತಿ ಸ್ಟ್ರೈಟಾಗಿ ಒಂದು ಸ್ಟಿಚ್ನ ಮಾಡಿಕೊಂಡು ಇಲ್ಲಿ ಲೈಟಾಗಿ ರಫ್ ಮಾಡಿ ಥ್ರೆಡ್ನ ರಿಮೂವ್ ಮಾಡಿದರೆ ಆಯಿತು. ಆಗ ನಿಮಗೇನಾಗುತ್ತೆ ಅಂದರೆ ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಪರ್ಫೆಕ್ಟಾಗಿ ನಿಮಗೆ ಪ್ಲಸ್ ಮಾರ್ಕ್ ಅನ್ನೋದು ಬರುತ್ತೆ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ನಾವಿಲ್ಲಿ ಎಷ್ಟು ಪರ್ಫೆಕ್ಟಾಗಿ ಈ ಎರಡನ್ನು ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀವೋ ಅಷ್ಟೇ ಪರ್ಫೆಕ್ಟಾಗಿ ಇಲ್ಲಿ ನಮಗೆ ಪ್ಲಸ್ ಮಾರ್ಕ್ ಅನ್ನೋದು ಬರುತ್ತೆ. ಓಕೆನಾ? ಈ ರೀತಿ ಏನಾದರೂ ಎಂಬ್ರಾಯ್ಡ್ರಿ ಏನಾದರೂ ಇದ್ದರೆ ಲಿಟ್ಲ್ ಬಿಟ್ ಒಂದು ಪಾಯಿಂಟ್ ಅಷ್ಟು ನಿಮಗೆ ಹೆಚ್ಚು ಕಡಿಮೆ ಆಗ್ಬೋದು. ಪ್ಲೈನ್ ಇತ್ತು ಅಂದರೆ ಒಂದು ಥ್ರೆಡ್ಡು ಹೆಚ್ಚು ಕಡಿಮೆ ಆಗೋಲ್ಲ, ಥ್ರೆಡ್ ಅಷ್ಟು ಸ್ಪೇಸು ಹೆಚ್ಚು ಕಡಿಮೆ ಆಗೋಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲೊಂದು ಥ್ರೆಡ್ ಅಷ್ಟು ಹೆಚ್ಚು ಕಡಿಮೆ ಆಗಿದೆ, ಏನಕ್ಕೆ ಅಂದರೆ ಇಲ್ಲಿ ಎಂಬ್ರಾಯ್ಡ್ರಿ ಇದೆ ಹಾಗಾಗಿ.
ನಾವು ಇಷ್ಟು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದರೂ ಸಾಕು, ಓಕೆನಾ? ನಮಗೆ ನಾವು ಯಾವ ಮೆಜರ್ಮೆಂಟ್ಸ್ಗೆ ನಾವು ಮಾರ್ಕಿಂಗ್ ಮಾಡಿ ಕಟ್ ಮಾಡಿರ್ತೀವೋ ಪರ್ಫೆಕ್ಟಾಗಿ ನಮ್ಗೆ ಅದೇ ಮೆಜರ್ಮೆಂಟ್ಸ್ಗೆ ಬ್ಲೌಸ್ ಅನ್ನೋದು ರೆಡಿ ಆಗುತ್ತೆ, ಆಲ್ಟ್ರೇಷನ್ ಅನ್ನೋದು ಬರೋದಿಲ್ಲ. ಇದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿರೋದು. ಇದು ತುಂಬ ಯೂಸ್ಫುಲ್ ವಿಡಿಯೋ, ಓಕೆನಾ? ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಸ್ಲೀವ್ಸ್ನ ಹೆಚ್ಚು ಕಡಿಮೆ ಮಾಡಿಕೊಂಡು ಸ್ಟಿಚ್ ಮಾಡಿದರೆ ತುಂಬ ಕೆಲವು ಬ್ಲೌಸಸ್ನ ನಾನು ನೋಡಿದ್ದೀನಿ, ನನ್ನ ಹತ್ರನೂ ಇದ್ದಾವೆ ಕೆಲವು ಬ್ಲೌಸಸ್ಸು, ಈ ತುಂಬ ಅಂದರೆ ತುಂಬ ಹೆಚ್ಚು ಕಡಿಮೆ ಆಗಿರುತ್ತೆ. ಅದು ಎಷ್ಟು ಹೆಚ್ಚು ಕಡಿಮೆ ಆಗಿರುತ್ತೆ ಅಂದರೆ ಕೆಲವು ಟೈಮ್ ಕಾಲು ಇಂಚು ಅರ್ಧ ಇಂಚುವರೆಗೂ ಹೆಚ್ಚು ಕಡಿಮೆ ಆಗಿರುತ್ತೆ. ಕೆಲವು ಬ್ಲೌಸಸ್ ಇದ್ದಾವೆ ನನ್ನ ಹತ್ರ, ಏನಂದರೆ ಈಗ ಟೈಮ್ಗೆ ಸಿಗ್ತಾ ಇಲ್ಲ. ಇದೊಂದು ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ ನೋಡಿ, ಒಂದು ಇಲ್ಲಿ ಒಂದು ನಿಮ್ಗೆ ಹೊಲಿಗೆ ಸ್ವಲ್ಪ ಬಿಚ್ಕೊಂಡಿದೆ ಅಷ್ಟೇ. ಇದು ಒಂದು ಒಂದು ಪಾಯಿಂಟ್ ಅಷ್ಟು ಹೆಚ್ಚು ಕಡಿಮೆ ಇದೆ, ಓಕೆನಾ? ಈ ರೀತಿ ಕೆಲವು ಏನಂದರೆ ಕಾಲು ಕಾಲು ಇಂಚ್ ಹೆಚ್ಚು ಕಡಿಮೆ ಬರುತ್ತೆ. ನೀವು ನೋಡಿರ್ತೀರ ಕೆಲವು ಬ್ಲೌಸಸ್ ಎಲ್ಲ ತುಂಬ ಕಾಲು ಕಾಲು ಇಂಚ್ವರೆಗೂ ಹೆಚ್ಚು ಕಡಿಮೆ ಅನ್ನೋದು ಬರುತ್ತೆ. ಆ ರೀತಿ ಬರಬಾರ್ದು. ನಾನೀಗ ಯಾವ ರೀತಿ ಆದರೂ ತೋರಿಸಿದ್ದೀನೋ ನೀವು ಆ ರೀತಿ ಫಾಲೋ ಮಾಡಿ ಸ್ಟಿಚ್ ಮಾಡಿದರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇದರಲ್ಲಿ ಕಾಣಿಸ್ತಾ ಇದೆ ನೋಡಿ ಎಷ್ಟು ಹೆಚ್ಚು ಕಡಿಮೆ ಇದೆ ನೋಡಿ, ಓಕೆನಾ? ಕಾಲು ಇಂಚ್ವರೆಗೂ ಹೆಚ್ಚು ಕಡಿಮೆ ಇದೆ. ಈ ರೀತಿ ಈ ರೀತಿ ಬರಬಾರ್ದು, ಇದು ಪ್ಲಸ್ ಪಾಯಿಂಟ್ ಬರಬೇಕು. ಈ ಕಡೆ ಸೈಡ್ ಇದೆ ನೋಡಿ, ಈ ಕಡೆ ಸೈಡ್ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಪ್ಲಸ್ ಪಾಯಿಂಟ್ ಬರಬೇಕು. ಈಗ ನಾನು ಏನು ತೋರಿಸ್ಕೊಟ್ಟಿದ್ದೀನೋ ಈ ಮೆಥಡ್ನ ನೀವು ಫಾಲೋ ಮಾಡಿ, ಈ ಟಿಪ್ಸ್ನ. ಸ್ಲೀವ್ಸು ಫಸ್ಟು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡಿಕೊಂಡ ನಂತರ ಒಂದು ಸಾರಿ ಸ್ಲೀವ್ಸ್ನ ಚೆಕ್ ಮಾಡ್ಕೊಳ್ಳಿ, ವಿಡ್ತ್ ಹೆಚ್ಚು ಕಡಿಮೆ ಇದೆ ಇಲ್ವ ಅಂತ. ಹಾಗೆ ನಾಚ್ ಟು ನಾಚ್ ಕರೆಕ್ಟಾಗಿ ಸೆಂಟ್ರ್ ನಾಚು ಎರಡು ನಾಚ್ ಕರೆಕ್ಟಾಗಿ ಇದೆಯೋ ಇಲ್ವ ಅಂತ ಚೆಕ್ ಮಾಡ್ಕೊಳ್ಳಿ. ಫ್ರಂಟು ಮತ್ತು ಬ್ಯಾಕ್ ಹಾರ್ಮೋಲ್ ಶೇಪ್ನ ಚೆಕ್ ಮಾಡ್ಕೊಂಡು ಒಂದು ಸಾರಿ ರೀಕಟಿಂಗ್ ಮಾಡ್ಕೊಳ್ಳಿ ಶೇಪ್ನ. ಸ್ಟಿಚಿಂಗ್ ಮಾಡುವಾಗ ಸ್ಲೀವ್ಸ್ನ ಕೆಳಗಡೆ ಸೈಡ್ ಇಟ್ಟು ಬಾಡಿ ಪೀಸ್ನ ಮೇಲ್ಗಡೆ ಸೈಡ್ ಇಟ್ಟು ಸ್ಟಿಚ್ ಮಾಡಿ. ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಫಸ್ಟು ಸ್ಲೀವ್ ಲೂಸ್ ನೋಡಿಕೊಂಡು ಅಲ್ಲಿ ರಫ್ ಮಾಡಿ. ಈ ಎರಡನ್ನ ಕರೆಕ್ಟಾಗಿ ಚೆಸ್ಟು ಕೆಳಗಡೆ side piece, front side part ಮತ್ತು ಬ್ಯಾಕ್ ಸೈಡ್ ಪಾರ್ಟು ಎರಡನ್ನು ನಾಚ್ ಟು ನಾಚು ಮಾರ್ಕ್ ಮಾಡಿ ನೋಡಿಕೊಂಡು ಜೋಡಿಸ್ಕೊಂಡು, ಈ ಸ್ಲೀವ್ಸ್ದು ಅಷ್ಟೇ ಈ ಎರಡನ್ನು ನೀಟಾಗಿ ಜೋಡಿಸ್ಕೊಂಡು ಒಂದು ಕೈಯಲ್ಲಿ ಟೈಟಾಗಿ ಇಟ್ಕೊಂಡು ಇಲ್ಲಿವರೆಗೂ ಒಂದು ಸ್ಟಿಚ್ನ ಮಾಡಿ ರಫ್ ಮಾಡಿ ರಿಮೂವ್ ಮಾಡಿ, ಮತ್ತು ಕೆಳಗಡೆಯಿಂದ ಇಲ್ಲಿವರೆಗೂ ಒಂದು ಸ್ಟಿಚ್ನ ಮಾಡಿ. ಆಗ ನಿಮಗೆ ಆಟೋಮೆಟಿಕ್ ಪ್ಲಸ್ ಮಾರ್ಕ್ ಅನ್ನೋದು ಬರುತ್ತೆ. ಸ್ಲೀವ್ಸಲ್ಲಿ ನೀವು ಏನಾದರೂ ಕರೆಕ್ಷನ್ ಇದ್ದರೂ ಒಂದು ಸಾರಿ ಚೆಕ್ ಮಾಡ್ಕೊಂಡಾಗ ಕರೆಕ್ಷನ್ ಮಾಡ್ಕೊಂಡಿರೋದ್ರಿಂದ ನಿಮಗೆ ಬ್ಲೌಸ್ ಎಂಟರ್ ಬ್ಲೌಸ್ ರೆಡಿ ಆದಾಗ ಪರ್ಫೆಕ್ಟಾಗಿ ಬರುತ್ತೆ, ಯಾವುದೇ ಥರದ ಆಲ್ಟ್ರೇಷನ್ನು ಇರೋದಿಲ್ಲ, ಓಕೆನಾ? ಇಷ್ಟು ಇಷ್ಟು ಈ ವಿಡಿಯೋದಲ್ಲಿ ನಿಮಗಿದು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಓಕೆ, ನಿಮಗೆ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನನಗೂ ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಒಂದು ಖುಷಿ ಇರುತ್ತೆ. ಅಷ್ಟು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೇ ಈ ವಿಡಿಯೋದಲ್ಲಿ, ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.